ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಸೊ ಗೈಸ್, ದರ್ಶನ ಎಲ್ಲ ಆಯಿತು, ಜನ ಇರಲಿಲ್ಲ, ಆರಾಮಾಗೆ ಬಾರ. ಸೊ ಹೋಗ್ತಾಯಿದ್ದೀವಿ, ಒಳ್ಳೆ ದರ್ಶನ ಆಯಿತು, ನೆಮ್ಮದಿಯಾಗಿ ನೋಡಿದ್ವು ದೇವ್ರನ್ನ. ಸೊ ಇವಾಗ ಇಲ್ಲಿಂದ ಜೋಗ್ ಫಾಲ್ಸ್ ಹತ್ರ ಹೋಗೋಣ ಅಂತ, ಬನ್ನಿ ಹೋಗೋಣ. ಇಲ್ಲೊಂದು ಫೋಟೋ ಹೊಡ್ಕೊಳ್ಳೋಣ ಗೈಸ್. ಸಖತ್ತಾಗೈತೆ ವ್ಯೂ ಮಾತ್ರ, ಲೈಟಾಗಿ ಡ್ರಿಸಲ್ ಆಯ್ತು ಇವಾಗ, ಫಂಟಾಸ್ಟಿಕ್ ಅನ್ನೋ ಥರ. ನೋಡಿ ನೋಡಿ ಏನು ಅದ್ಭುತ ಅದ್ಭುತ ಅದ್ಭುತವಾಗಿದೆ. ಸೊ ಗೈಸ್, ಸಾಗರಕ್ಕೆ ಬಂದಿದ್ದೀವಿ, ಸಿಟಿ ಒಳಗಡೆ ಇದ್ದೀವಿ ಸಾಗರದಲ್ಲಿ. ಸೊ ಗೈಸ್, ನಾವಿವಾಗ ತಾಳ್ಗುಪ್ಪ ಅಂತ ಊರಲ್ಲಿದ್ದೀವಿ. ಈ ತಾಳ್ಗುಪ್ಪ ಊರು ಏನಕ್ಕೆ ಫೇಮಸ್ ಅಂದರೆ ಏನಂತ ಗೊತ್ತಾ? ಮುಂಗಾರು ಮಳೆ 1 ಮೂವಿ ಶೂಟಿಂಗ್ ಮಾಡಿರೋದು ಈ ಊರಲ್ಲಂತೆ. ಶಿರೂರು ಅಲ್ಲಳ್ಳಿ, ಶಿರೂರು ಅಳ್ಳಳ್ಳಿ ಇದು. ಇದಲ್ಲ, ಇದರಿಂದ ಮುಂದೆ ತಾಳ್ಗುಪ್ಪ ಅಂತ ಅದು ಊರ ಹೆಸರು. ಮಳೆ ಬಂದ್ಬಿಡ್ತಲ್ಲ ಗೈಸ್ ಇಲ್ಲಿಗೆ ಬಂದಾಗ, ನನ್ನ ಡ್ರೋನ್ಗಿನ ಅರ್ಸನ ಅಲ್ಲಿ ಅನ್ಕೊಂಡ್ರೆ. ವಾವ್, ಏನು ಗೈಸ್ ಇದು ಗ್ರೀನು. ಮರತೂರು ಅಂತ ಬೋರ್ಡ್ ಇದೆ. ಈ ರೋಡ್ಗೆ ಹೋಗೋಣ. ಸೊ ಗೈಸ್, ಅಲ್ಲಿ ಹೋಗ್ತಾ ಇದ್ದಾರಲ್ಲ ಅವರಿಬ್ಬರು, ಅವ್ರನ್ನ ಕೇಳ್ದು ಮುಂಗಾರು ಮಳೆ ಶೂಟಿಂಗ್ ಮಾಡಿದ್ದು ಎಲ್ಲಿ ಅಂತ. ಇಲ್ಲೇ ಅಂದರು, ಇದೇ ರೋಡು ಅಂದರು. ಯಾಕೋ ಹಂಗೆ ಕಾಣ್ತಾ ಇದೆ, ಇದೇ ಅನಿಸುತ್ತೆ. ನೋಡಿ ಏನು ಸಕ್ಕತ್ತಾಗಿದೆ ಮಾತ್ರ, ಕ್ರೇಜಿ ಒಂಥರ ಅದೇ ವೈಬ್ ಇದೆ. ಬಟ್ ಟಾರ್ ಹಾಕಿದ್ದಾರೆ ಇವಾಗ ಅಷ್ಟೇ, ಅವಾಗ ಮಣ್ಣು ರೋಡ್ ಇತ್ತು ಫುಲ್ ಅದು. ನೋಡಿ ಅಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಸಾಕು, ಅಲ್ಲೇನೂ ಇಲ್ಲ.
ಸಕ್ಕತ್ತಾಗಿದೆ ಗೈಸ್ ಮಾತ್ರ ಪ್ಲೇಸ್. ಕಡಿಕೆ ಈ ಬೋಲ್ಡ್ ಹತ್ರನೇ ಹೋಗ್ಬೇಕು ಅನ್ಸುತ್ತೆ ಪ್ರಾಬಬ್ಲಿ ಲೆಫ್ಟು. ಹಾಂ, ಇಲ್ಲಿ ಹೋಗೋಕೆ ಆಗಲ್ಲ. ಹ್ಞೂ, ಅಲ್ಲಿ ಮುಂದೆ ನೋಡಿ ಗೈಸ್, ಇದು ಅಂತ ನನಗೆ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ಹಾಂ, I think ಇದೆ ಗೈಸ್ ಅದು ಆ ಒಂದು ಸ್ಪಾಟು.
ಈ ಮನೆ
ಹಾಂ, ಪಕ್ಕ ಇದೆ ಕಣ.
ಸಲಾಂ ಸರ್, ಬನ್ನಿ ಈ ಕಡೆ, ಬನ್ನಿ ಈ ಕಡೆ. ಓಕೆ, ಈ ರೋಡ್ ನೋಡಿ ಸ್ನೇಹಿತರೆ, ಯಾವ ರೋಡ್ ನೆನಪಾಯ್ತಾ ಭಟ್ರ? ಯಾವ್ದು?
ಕುಣಿದು ಕುಣಿದು ಬಾರಿ ಒಲಿದು ಒಲಿದು ಬಾ.
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾ.
ಆ ಮರ ಅಲ್ಲಿ ಕಾಣಿಸ್ತಿದೆ, ಒಂದ್ ಮರ ಪುಟ್,
ಅಲ್ಲಿ ಆ ಮರ, ಅಲ್ಲಿ ಪುಟ್ಟ ಮರ ಕಾಣ್ತಿದೆ ನೋಡಿ. ಮರ, ಈ ಮನೆ ಪಕ್ಕದಲ್ಲಿ ಒಂದ್ ಮರ ಕಾಣ್ತಿದೆ, ಅಲ್ಲೇ ಜೋಕಾಲಿ ಕಟ್ಟಿದ್ವಿ.
ಅದಕ್ಕೆ ಜೋಕಾಲಿ ಕಟ್ಟಿ
ಅಲ್ಲೇ ಭಟ್ರಿಗೆ ಜಿಗಣೆ ಕಚ್ಚಿತ್ತು.
ಜಿಗಣೆ ಕಚ್ಚಿದ್ದು.
ಅವಾಗ ಎಲ್ಲ ಮನೆಗಳು ಇರ್ಲಿಲ್ಲ, ಬರೀ ಹೊಲ ಗದ್ದೆ ತುಂಬಾನೇ ಇತ್ತು, ಗ್ರೀನ್ ಇಲ್ಲೆಲ್ಲ.
ಹೌದು, 2 ಕಿಲೋಮೀಟರ್ ಸುತ್ತಮುತ್ತ ಬರೀ ಪಿಚ್ ಗ್ರೀನ್ ಭತ್ತದ ಗದ್ದೆ ಇದು. ಇವಾಗ ಇಲ್ಲಿ ಸುಮಾರು ಬದಲಾವಣೆಗಳಾಗಿ ಹೋಗಿದೆ.
ಸೊ ಗೈಸ್ ಪಕ್ಕ ಇದೆ ಅದು ಜಾಗ. ಅದೇ ಮರ ದಪ್ಪದಾಗ ಒಂದು ಸ್ವಲ್ಪ ಕಾಣ್ತಾ ಇದೆ ನೋಡಿ, ಅದೇ ಮರ. ಇದೇ ಜಾಗದಲ್ಲಂತೆ ಶೂಟಿಂಗ್ ಮಾಡಿದ್ದದು. ಈಗ ಟಾರ್ ಹಾಕಿದ್ದಾರೆ ನೋಡಿ. ಅಲ್ಲಿ ನಾವು ನೋಡಿದ್ದು ಅದು ಒಂಥರ ಫೇಕು, ಬಟ್ ಗಣೇಶ್ ಸರ್ ಅವರೇ ಒಂದು ವ್ಲಾಗ್ ಥರ ಮಾಡಾಕಿರೋದ್ರಲ್ಲಿ ಪಕ್ಕಾ ಲೊಕೇಶನ್ ಇರೋದು ಅದೇ. ನೋಡಿ ಸಕ್ಕದ ಈ ಜಾಗ. ಇವಾಗೆಲ್ಲ ಬೇಲಿ ಹಾಕ್ಬಿಟ್ಟು ಹೈಟ್ ಮಾಡಿಬಿಟ್ಟಿದ್ದಾರೆ. ಓಕೆ ಬನ್ನಿ ವಾಪಸ್ ಹೋಗೋಣ, ಸಾಕು. ಸೇಮ್ ಹಿಂಗೆ ಇದೆ ಅಲ್ಲಿವರೆಗೂ. ಜೋಗ್ ಫಾಲ್ಸ್ ಬ್ರಿಡ್ಜ್ ಇದೆಯಲ್ಲ ಗೈಸ್, ಅಲ್ಲಿಗೆ ಬಂದಿದ್ದೀವಿ ಇವಾಗ. ನೋಡಿ ಇಲ್ಲೇ ಲೆಫ್ಟ್ ಹೋದರೆ ಜೋಗ್ ಫಾಲ್ಸ್ ಹತ್ರ ಹೋಗ್ತೀವಿ. ನೋಡಿ ಇದೆ ಬ್ರಿಡ್ಜು. ಸೊ ಗೈಸ್ ನೋಡಿ, ಜೋಗ್ ಫಾಲ್ಸಲ್ಲಿ ನೀರು ಬೀಳುತ್ತಲ್ಲ, ಅದು ನದಿ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ ನೋಡಿ. ಓಹೋ ಹೋ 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 ಹೋ, ಕ್ರೇಜಿ ಕ್ರೇಜಿ. ಮಗ್ಗ ಕೊಡಿತೈತೆ ನೀರು. ಸಾಕು ತಿರುಕೋ.
ಫಾಗ್ ಇದೆ ಜಾಸ್ತಿ, ಲೈಟಾಗಿ ಡ್ರಿಸಲ್ ಆಗ್ತಾಯಿದೆ ನೋಡಿ. ಬನ್ನಿ ಅಲ್ಲಿ ಹಿಂದಗಡೆ ವ್ಯೂ ಪಾಯಿಂಟ್ಗೆ ಹೋಗೋಣ. ಇಲ್ಲಿ ಮುಂದಗಡೆ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಅದೆಲ್ಲ ಕಂಪ್ಲೀಟ್ ಆಗ್ಬಿಡ್ಲಿ, ಯಾವಾಗ ಹೋಗಿ ನೋಡೋಣ ಮುಂದಗಡೆ.
ಒಂದು ಗಾಡಿ.
What the fuck guys, <laughs> crazy.
ಕೆಳಗಡೆ ಅಲ್ಲಿ ಹೋಗೋಣ.
ಮಾಮೂಲಿ ವ್ಯೂ ಪಾಯಿಂಟ್ ಅಲ್ಲಿ ಬರುತ್ತೆ.
ನಾವು ನೋಡ್ಬೇಕಾಗಿರೋದು ಅಯ್ಯ ಅಲ್ಲಿ ಯಾವ ನಾವು.
ಸೊ ಗಾಯ್ಸ್, ನಾವೇನೋ ಅಂದ್ಕೊಂಡು ಬಂದು ಇಲ್ಲದಾಗಲಿಲ್ಲ. ಫುಲ್ಲು ಏನೋ ದೊಡ್ಡದಾಗೆ ನೋಟಿಸ್ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಸೊ ಗಾಯ್ಸ್, ಇಲ್ಲಿ ವ್ಯೂ ಒಂದು ಸ್ವಲ್ಪ ಕಾಣಿಸ್ತು, ಫಾಗು ಕ್ಲಿಯರ್ ಆಗ್ತಾ ಇತ್ತೇನೋ ಪ್ರಾಬಬ್ಲಿ. ನಾವು ಹೋಗ್ತಾ ಇದ್ವಿ ಇವಾಗ ಸೀದಾ ಇಲ್ಲಿಂದ ಎಲ್ಲಿಗೆ, ಅಲ್ಲೊಬ್ಬ ಬ್ರಿಡ್ಜ್ ಇದೆ, ಅದ್ರ ಹೆಸರು ಮರ್ತೋಗಿದ್ದೀನಿ, ಆ ಊರ ಹೆಸರು. ಲಾಸ್ಟ್ ಟೈಮ್ ಬಂದಿದ್ದಾಗಲೂ ಹೋಗಿದ್ದೆ, ಚೆನ್ನಾಗಿದೆ ಅಲ್ಲೊಂಥರ. ಗಾಯ್ಸ್, ಇಲ್ಲಿ ಚೆಕ್ ಪೋಸ್ಟ್ ಇದೆ ಅನಿಸುತ್ತೆ ಪ್ರಾಬಬ್ಲಿ. ನಾವು ಒಂದ್ಸಲ ಇಲ್ಲೆಲ್ಲ ನಿಲ್ಲಿಸಿ ನೀರು ದೋಸೆ ತಿಂದಿದ್ದು. ಗಾಯ್ಸ್, ಈ ರೂಟಲ್ಲಿ ರೈಡ್ ಮಾಡೋದು ಮಾತ್ರ ಸೂಪರ್ ಸ್ವರ್ಗ ನೋಡಿ. ಫಾರೆಸ್ಟ್ ಒಳಗಡೆ ಹೋಗಂಗೆ ಫೀಲ್ ಆಗ್ತಾಯಿದೆ. ಯಪ್ಪ, ಫಾರೆಸ್ಟೇ ಆ್ಯಕ್ಚುಲಿ ಸಖತ್ತಾಗಿದೆ ಮಾತ್ರ. ಕ್ರೇಜಿ ಎಕ್ಸ್ಪೀರಿಯನ್ಸ್ ಈ ರೋಡಲ್ಲಿ ನೀವು ಟ್ರಾವೆಲ್ ಮಾಡೋದು. ನೋಡಿ ಹೆಂಗಿದೆ ನೋಡಿ ಗಾಯ್ಸ್.
ಗಾಯ್ಸ್, ಈ ರೂಟಲ್ಲಿ ನನ್ನ ಫ್ರೆಂಡಿಗೆ ಭಯ ಆಗ್ತಾ ಇದೆ ಅಂತೆ. ಹಂಗಿದೆ ಗಾಯ್ಸ್, ಭಯ ಆಗುತ್ತೆ ನಿಜವಾಗ್ಲೂ. ಒಬ್ಬರೇ ಏನಾದರೂ ಬಂದರೆ ಅಂತ ಮಾತ್ರ ಸಖತ್ ಭಯ ಆಗುತ್ತೆ. ನೋಡಿ ಫುಲ್ಲು ಫಾಗು, ಸುಮ್ಮನೆ ಕರ್ವಿ, ಸುಮ್ಮನೆ ಆ ಕಡೆ ಬಗ್ಸು ಈ ಕಡೆ ಬಗ್ಸು, ಆ ಕಡೆ ಬಗ್ಸು ಈ ಕಡೆ ಬಗ್ಸು. ಒಳ್ಳೆ RR ಮೂವಿಗಳಲ್ಲಿ ನೋಡ್ದಂಗೆ ಆಗುತ್ತೆ ಗಾಯ್ಸ್ ಇದು ಜಾಗ. ಯಪ್ಪ ಯಪ್ಪ. ಇನ್ನು 15 ಕಿಲೋಮೀಟ್ರ್ ಇದೆ ಬ್ರಿಡ್ಜಿಗೆ. ಇದು ಹಿಂಗೆ ಫಾಗ್ ಆಗಿತ್ತು ಅಂದರೆ ಅದು ನೋಡೋಕ್ಕಾಗಲ್ಲ. ನೋಡಿ ಇದೇ ಹ್ಯಾಂಗಿಂಗ್ ಬ್ರಿಡ್ಜ್.
ಸರ್, ಬೈಕ್ ತಕೊಂಡ್ ಬರಬೇಡಿ, ಬೈಕ್ ಅಲೋ ಇಲ್ಲ. ಮೊದ್ಲು ಪೇ ಮಾಡಿ ಬಿಡ್ತಿದ್ರು, ಇವಾಗ ಬಿಡುದಿಲ್ಲ. ಬೈಕ್ ಮೇಲಿಟ್ಟು ಬನ್ನಿ, ನೀವು ಬೇಕಾದ್ರೆ ಹೋಗಿ ನೋಡ್ಕೊಂಡು ಬನ್ನಿ.
ಹೌದಾ?
ಇದೆ.
ಓ, ಒಂದ್ಸಲ ಏನೋ ವೀಡಿಯೋ ಮಾಡಿಬಿಟ್ಟಿದ್ರಲ್ಲ, ಅದಕ್ಕೆ ಪ್ರಾಬ್ಲಮ್ ಆಗಿದೆ. ಗಾಡಿ ನಿಲ್ಲಿಸ್ಬೇಡ ಅಂತ ಕಣ.
ಸಂಸಿ ಹ್ಯಾಂಗಿಂಗ್ ಬ್ರಿಡ್ಜಿಂದ ಹೋಗ್ತಾ ಇದ್ವಿ. ಯಾವ ಕಡೆಗೆ ಅಂದರೆ ಮುರುಡೇಶ್ವರ. ಇನ್ನು 51 ಕಿಲೋಮೀಟ್ರ್ ಇದೆ, 1 ಅವರ್ ತೋರಿಸ್ತಾ ಇದೆ. ಸೊ ಗೈಸ್, 1 ಅವರಾಗಿ ಬಂದಿದ್ದೀವಿ. ನೋಡಿ, ಆ ಕಡೆ ಎಲ್ಲ ಬೋಟ್ಗಳಿದ್ದಾವೆ. ಓಕೆ ಗಾಯ್ಸ್, ಬಂದು ಗಾಯ್ಸ್ ನಾವು ಮುರುಡೇಶ್ವರಕ್ಕೆ ಬಂದು. ಸೊ ಗಾಯ್ಸ್, ಇಲ್ಲಿ ಟೆಂಪಲ್ ಮುಂದೆ ಬಂದವು. ಅಯ್ಯೋ ದೇವಾ, ಅದು ಏನೋ ಹಾಕಿ ಪೇಂಟ್ ಮಾಡ್ತಾಯಿದ್ರು ಅನ್ಸುತ್ತೆ. ಅದನ್ನು ಬಿಚ್ಚಿರ್ತಾರೆ ಅಂದ್ಕೊಂಡಿದ್ದೆ, ಬಿಚ್ಚಿಲ್ಲ ಗಾಯ್ಸ್ ಅವರು. ಛೇ.